karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಏನು ನಾವು ಇಷ್ಟು ಜನ ಈ ಭಾಗದ ರೈತರುಗಳು ಇದಕ್ಕೆ ವಿರೋಧ ಇದ್ದೀವಿ ಈ ಭೂ ಸ್ವಾಧೀನಕ್ಕೆ. ಅವರೆಲ್ಲರೂ ಕೂಡ ನಾವು ಕುಳಿತುಕೊಂಡು ಚರ್ಚೆ ಮಾಡಿ ದಿನಾಂಕ ಘೋಷಣೆ ಮಾಡಿ ಜೈಲು ಬರೋ ಚಳುವಳಿ, ಇಲ್ಲಿಂದ ಪಾದಯಾತ್ರೆ ಬಿಡದಿ ಮುಖೇನ ರಾಮನಗರ DC ಆಫೀಸ್ಗೆ ಮುತ್ತಿಗೆ ಹಾಕ್ತೀವಿ. ನೀವು ನಮ್ಮನ್ನೆಲ್ಲ ಜೈಲ್ಗೆ ತುಂಬಬೇಕು ಅಷ್ಟೇ, ಬೇರೆ ಏನು ಉದ್ದೇಶ ಇಲ್ಲ. ನಮ್ಮ ಜಮೀನ ಉಳಿಸ್ಕೊಳ್ಳುವಂತ ಹೋರಾಟ ನಡೀತದೆ, ನಡೆಸ್ತೀವಿ ನಾವು. ಕೇವಲ ನೀವು 40 ಜನ ಕುಂಡ್ರಿಸ್ಕೊಂಡು ಸಭೆ ಮಾಡ್ತಿದ್ರಲ್ಲ, ಆ 40 ಜನ ಪಾಪ ಅವ್ರು ಕೇಳ್ಬೇಕಾಗಿತ್ತು, ಎಲ್ಲಿಂದ ಜಿಲ್ಲಾಧಿಕಾರಿಗಳೇ ದುಡ್ಡು ತಂದು ಕೊಡ್ತೀರಿ, ಎಲ್ಲಿದೆ, ಯಾವ ಅಕೌಂಟ್ ಅಲ್ಲಿ ಇದೆ ನಿಮ್ಮ ಹತ್ರ ದುಡ್ಡು, ಮಾರ್ಚ್ ಇಂದ ದುಡ್ಡು ತುಂಬಿಡ್ತೀನಿ ಅಂದ್ರೆ ಏನಪ್ಪ ತುಂಬ್ತಿ ಖಜಾನೆ, ಖಾಲಿ ಡಬ್ಬ ನಿಮ್ಮ ಹತ್ರ. ಬರೇ ಜನ ಅಲ್ಲ, ನಮ್ಮ ರೈತರು ಸಾಕಿರ್ತಕ್ಕಂತ ರಾಸುಗಳು, ಕುರಿ, ಕೋಳಿ, ಮೇಕೆ, ನಮ್ಮ ಹಸುಗಳು, ಎಮ್ಮೆಗಳು ಎಲ್ಲ ಕೂಡ ಜೈಲ್ ಬರೋ ಚಳುವಳಿಯಲ್ಲಿ ಭಾಗವಹಿಸ್ತವೆ. ಎಲ್ಲ ತುಂಬ್ತೀವಿ. ಟ್ರಾಕ್ಟರ್ಗಳು, ಎತ್ತಿನ ಗಾಡಿ ಎಲ್ಲ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಬರ್ತವೆ. ನಮ್ಮೆಲ್ಲರನ್ನ ಬದುಕಿನ ಜೈಲಲ್ಲಿ ಕುಂಡಿಸಿ ನಾವು ಊಟ ಹಾಕ್ಲಿ, ಆಮೇಲೆ ಇವರು ನಮ್ ಜಮೀನ್ ಅಕ್ವೈರ್ ಮಾಡ್ಕೊಂಡು ಹೋಗ್ಲಿ ಅಂತೇಳಿ ಕುಮಾರಸ್ವಾಮಿ ಅವರು ಭೇಟಿ ಮಾಡಿದ್ವಿ. ನಮ್ಮೆಲ್ಲ ಮುಖಂಡರುಗಳು, ನಮ್ಮ ಮಹಿಳಾ ಮುಖಂಡರುಗಳು, ನಮ್ಮ ಅಧ್ಯಕ್ಷರು ಸಮೇತ ಎಲ್ಲ ನಮ್ಮ ಯುವ ಮುಖಂಡರೆಲ್ಲ ಭೇಟಿ ಮಾಡಿದ್ವಿ. ಅವರು ಜಿಲ್ಲಾಧಿಕಾರಿಗಳು ಏಕಮುಖವಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ಅವ್ರ ಗಮನಕ್ಕೆ ತಂದಿದ್ವಿ. ಅವರು ಅವತ್ತು ಜಿಲ್ಲಾಧಿಕಾರಿಗಳಿಗೆ ಫೋನ್ ಮಾಡಿದ್ರು, ಇವ್ರು ಯಾರ ಫೋನು ತೆಗೆಯೋದಿಲ್ಲ. ಕೊನೆಗೆ ಮುಖ್ಯ ಕಾರ್ಯದರ್ಶಿಗಳು ಫೋನ್ ತೆಗೆದ್ರು. ಮುಖ್ಯ ಕಾರ್ಯದರ್ಶಿಗಳು ನನ್ಗೊಂದು ಮೆಮೊರಂಡಮ್ ಕೊಡಕ್ಕೆ ಅಂತ ಹೇಳಿದ್ದಾರೆ. ಮೊನ್ನೆ ಕುಮಾರಸ್ವಾಮಿ ಅವರು ನಮ್ಮೆಲ್ಲ ರೈತರುಗಳಿಗೆ, ರೈತರ ಮುಖಂಡರುಗಳಿಗೆ, ನಮ್ಮ ಹೆಣ್ಮಕ್ಳಿಗೆಲ್ಲ ತಿಳಿಸಿದ್ದಾರೆ. ನಾನೊಂದು ಅಪಾಯಿಂಟ್ಮೆಂಟ್ ಕೊಡಿಸ್ತೀನಿ, ಮುಖ್ಯ ಕಾರ್ಯದರ್ಶಿಗಳಿಗೆ, ಗವರ್ನರ್ ಅವ್ರಿಗೆ ನೀವು ಕೊಡಿ. ಏನು ಇವರು DC ಅವರ ಏಜೆಂಟ್ಗಳಿದಾರಲ್ಲ, ಜಮೀನ್ ಏಜೆಂಟ್ಗಳು, ಅವರು ನಮಗ್ ಮಾಹಿತಿ ಕೊಟ್ಟವ್ರು ಯಾವ್ಯಾವ ಜಮೀನ್ ಕೊಡ್ಸಿದೀವಿ ಅವ್ರಿಗೆ ಅಂತ, ಅದನ್ನೆಲ್ಲ ಲೋಕಾಯುಕ್ತ ಕೊಡಿ ಅಂತ ಹೇಳಿದ್ದಾರೆ. ನಾನು ಎಲ್ಲರ ಜೊತೆಲಿ ಮಾತಾಡ್ತೀನಿ. ಜೈಲ್ ಬರೋ ಚಳುವಳಿಗೆ ನಾನು ಕೂಡ ಬರ್ತೀನಿ, ಭಾಗಿಯಾಗ್ತೀನಿ ಅಂತ ಮೊನ್ನೆ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ. ಅವರು ಕೂಡ ಭಾಗಿಯಾಗ್ತಾರೆ.